Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Uttara Kannada Congress ಅಭ್ಯರ್ಥಿ Anjali Nimbalkar ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸೋಣ. ಮೇಡಮ್ ಅವರೇ, ನಿಮ್ಮ ಟಿಕೆಟ್ ಅನೌನ್ಸ್ ಆದಾಗಿಂದ ಇವತ್ತಿನವರೆಗೂ ಬಹಳಷ್ಟು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಬೆಂಬಲ ಸಿಗ್ತಾ ಇದೆ?
ಕಳೆದು ಬಹುಶಃ 45 ದಿವಸದಿಂದ ನೇರವಾಗಿ ಪ್ರಚಾರ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ದಿನಾಗೆ 9-10 ಸಭೆ ಕೂಡ ಆಗ್ತಾ ಇದೆ. ಹಿರಿಯ ನಾಯಕರಿಗೆ ಭೇಟಿ ಆಗ್ತಾ ಇದ್ದೀವಿ. ನಾನು ಒಬ್ಬರೇ ಅಲ್ಲ, ಇಡೀ ಕಾಂಗ್ರೆಸ್ ಪಕ್ಷ ಉಸ್ತುವಾರಿ ಮಂತ್ರಿ RV Deshpande ಸಾಹೇಬರು ಮತ್ತು ಎಲ್ಲ MLAs ಎಲ್ಲರೂ ಸೇರಿ ಪ್ರಚಾರಕ್ಕೆ ಕಳೆದ 45 ಡೇಸಿಂದ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ, ಲೀಡರ್ಸ್ ಕೂಡ. ಅದಕ್ಕೆ ಆ 45 ಡೇಸ್ದು ಗಾಳಿ ಈಗ ಕಾಣ್ತಾ ಇದೆ, ನಿರಂತರವಾಗಿ ಮೇಲೆ ಹೋಗಿ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಹೋಗ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಗಾಳಿ ಈಗ ಕಾಣ್ತಾ ಇದೆ. ಸೊ ನನಗೆ ಅಂತ ವಿಶ್ವಾಸ ಇದೆ, ಈ ಬಾರಿ ಜನ ಬದಲಾವಣೆ ಮಾಡ್ತಾರೆ. ಕಾಂಗ್ರೆಸ್ ಕುಟುಂಬ ಪರವಾಗಿ ಕಾಂಗ್ರೆಸ್ ಮೇಲೆ ಅವರಿಗೆ ವಿಶ್ವಾಸ ಬಂದಿದೆ. ಯಾಕೆ ಅಂದರೆ 5 ಗ್ಯಾರಂಟೀಸ್ ಏನು ಕರ್ನಾಟಕ ಸರ್ಕಾರ ಇಂದ ಇವರಿಗೆ ಆಗ ಸಿಗ್ತಾ ಇದೆ, ಆ ಸಿಗ್ತಕ್ಕಂಥ ಗ್ಯಾರಂಟೀಸ್ ಅವರು ಭಾಳ ಖುಷಿ ಪಡ್ತಾ ಇದ್ದಾರೆ ಎಲ್ಲ ಜನರು.
ಈಗ ಮೊನ್ನೆ ನರೇಂದ್ರ ಮೋದಿ ಅವರು ಕ್ಷೇತ್ರಕ್ಕೆ ಬಂದಿದ್ದರು. ಕ್ಷೇತ್ರಕ್ಕೆ ಬಂದು BJP ಪರವಾಗಿ ಪ್ರಚಾರ ಮಾಡಿದರು, ಕಾಂಗ್ರೆಸ್ ವಿರುದ್ಧವಾಗಿ ಬಹಳಷ್ಟು ಟೀಕೆಗಳನ್ನು ಮಾಡಿದರು. ಈಗ BJP ಅವರು ಅಂತ ಇದ್ದಾರೆ, ನರೇಂದ್ರ ಮೋದಿ ಬಂದ ನಂತರ ನಮ್ಮದು ವೇವ್ ಚೇಂಜ್ ಆಗಿದೆ, ಈಗ ನಾವು ಗೆದ್ದೇ ಗೆಲ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನನಗೆ ಎಲ್ಲ BJP ನಾಯಕರು, ಕಾರ್ಯಕರ್ತರು, ಮುಖ್ಯವಾಗಿ ಇಡೀ ಉತ್ತರ ಕನ್ನಡ ಜಿಲ್ಲೆ ಜನರಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಮಾರಿಕಾಂಬ ದೇವಿ ಹೆಸರು ಸರಿಯಾಗಿ ತಗೊಳ್ಳಿಕ್ಕೆ ಅವರಿಗೆ ಆಗಲಿಲ್ಲ ಅಂತ ಪುಣ್ಯಾತ್ಮ ಕಡೆಯಿಂದ ಏನು ನ್ಯಾಯ ಸಿಗ್ತದೆ ಈ ಜಿಲ್ಲೆಗೆ? ಕಳೆದ 10 ವರ್ಷದಿಂದ ಅನ್ಯಾಯ ಮಾಡಿದ್ದಾರೆ ನಮ್ಮ ಜನರ ಮೇಲೆ. ಈಗ ಒಂದು ದೇವರು ನಿಟ್ಟ ಮೇಲೆ ರಾಮ ಹೆಸರು ತಗೊಂಡು ಏನು ರಾಜಕಾರಣ ಮಾಡ್ತಾ ಇದ್ದಾರೆ, ಅದನ್ನ ರಾಮ ಹೆಸರು ಕೂಡ ಮಾರಿಕಾಂಬ ದೇವಿ ಹೆಸರು ಸರಿಯಾಗಿ ತಗೊಳ್ಳಿಲ್ಲ ಅಂದರೆ ಜನನೇ ಉತ್ತರ ಈಗ ಅವರಿಗೆ ಕೊಡ್ತಾರೆ.
ಮೇಡಮ್, ಈಗ ಮತ್ತೆ ಪರೇಶ್ ಮೇಸ್ತಾ ಪ್ರಕರಣ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಪರೇಶ್ ಮೇಸ್ತಾ ಪ್ರಕರಣ ಆ ಸಂದರ್ಭದಲ್ಲಿ ನಿಮ್ಮ ಪತಿಯವರು IG ಆಗಿದ್ದರು. ಆ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ, ಅಮಾಯಕ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ರು ಅಂತಲೂ ಸಹಿತ BJP ಅಭ್ಯರ್ಥಿ ಆರೋಪ ಮಾಡ್ತಾ ಇದ್ದಾರೆ. ಈ ಬಗ್ಗೆ
ಈಗ ಪರೇಶ್ ಮಿಶ್ರಾ ಕೇಸ್ ನೋಡಿ ಎಲ್ಲರೂ ಇವರು ಆ ಟೈಮ್ನಲ್ಲಿ ಭಾಳ ದೊಡ್ಡ ಗಲಾಟೆ ಮಾಡಿ ಪ್ರೋಬ್ ಆಯಿತು, SIT ಆಯಿತು. ಅವರು ಹೇಳಿದ್ರು CBI ಕೊಡಬೇಕು, CBI ಕೊಟ್ಟಿದ್ದೀವಿ. ನಿರಂತರ ಕಳೆದು ಬಹುಶಃ ಸಿದ್ದರಾಮಯ್ಯ ಸರ್ಕಾರ ಇರ್ತಕ್ಕಂಥ CBI ಪ್ರೋಬಿಂದ ಏನು ತನಿಖೆ ಆಯಿತು?
ಏನಾಯಿತು? ನ್ಯಾಚುರಲ್ ಡೆತ್ ಅಂತ. ಆ ಪರೇಶ್ ಮಿಶ್ರಾ ಮನೆಗೆ ಯಾರೊಬ್ಬರು BJP ನಾಯಕರು ಆಮೇಲೆ ಹೋಗಿ ಸಾಂತ್ವನ ಕೊಟ್ಟಿದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಸ್ಕೀಮ್ಸ್ ಇರಲಿ, ಕಾಂಗ್ರೆಸ್ ಸರ್ಕಾರ 2000 ರೂಪಾಯಿ ಇರಲಿ, ಪರೇಶ್ ಮಿಶ್ರಾ ಮನೆಯಲ್ಲಿ ಅಟ್ಲೀಸ್ಟ್ 2 ರೋಟಿ ಚಪಾತಿ ಕೊಡಲಿಕ್ಕೆ, ಅನ್ನ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇದೆ. BJP ಅವರು ಬರೀ ರಾಜಕಾರಣ, ಸ್ವಂತ ರಾಜಕಾರಣಕ್ಕೋಸ್ಕರ ಏನು ಮಾಡಿದ್ರು, ಗಲಾಟೆ ಮಾಡಿ ಎಲ್ಲ ಬೆಂಕಿ ಹಾಕಿದ್ರು, ಕುಮಟಾ ಬೆಂಕಿ ಹಾಕಿದ್ರು, ಸಿರ್ಸಿ ಬೆಂಕಿ ಹಾಕಿದ್ರು. ಇದೇ ಮಿಸ್ಟರ್ ಕಾಗೇರಿ ಅವ್ರ ಮೇಲೆ ಕೇಸ್ ಯಾಕೆ ಆಗಿಲ್ಲ? ಎಲ್ಲ ಹಿಂದುಳಿದ ವರ್ಗ ಹಿಂದೂ ಮುಖಂಡರ ಮೇಲೆ ಇರಲಿ, ಯುವಕರ ಮೇಲೆ ಇರಲಿ ಕೇಸ್ ಆಗಿದೆ. ಇವ್ರ ಮೇಲೆ ಯಾಕೆ ಕೇಸ್ ಆಗಿಲ್ಲ? ಅವರು ಒಂದು ತಪ್ಪಾಗಿದೆ ಅಂತ ಥರ ಪೊಲೀಸ್ ವೆಹಿಕಲಲ್ಲಿ ಕೂತ್ಕೊಂಡು ಯಾಕೆ ಪಲಾಯನ ಆಯಿತು ಅಂತ ಒಂದು ಪ್ರಶ್ನೆ ನಾನು ನಿಮ್ಮ ಚಾನಲ್ ಮುಖಾಂತರ ಕಾಗೇರಿ ಅವರಿಗೆ ಕೂಡ ಕೇಳಲಿಕ್ಕೆ ಬಯಸ್ತೀನಿ. ಒಂದು ಕೇಸ್ ಇವ್ರ ಮೇಲೆ ತೋರಿಸಿ ನನಗೆ, ಒಂದು ಕ್ರಿಮಿನಲ್ ಕೇಸ್ ನಾನು ಹೆಮ್ಮೆಯಿಂದ ತೋರಿಸ್ತೀನಿ. ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ನನ್ನ ಅಫಿಡವಿಟ್ ಕಡೆ ಅಲ್ಲಿ ಕೂಡ ನೋಡಿ. ಮೇಕೆದಾಟು ಸಂದರ್ಭ ನಾನು ಜನರಿಗೆ ನೀರು ಸಿಕ್ಕಬೇಕು, ಕುಡಿಯೋ ನೀರು ಸಿಕ್ಕಬೇಕು, ಆ ನಿಟ್ಟಿನಲ್ಲಿ ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಇದೆ. ಯಾವುದು ಒಂದು BJP ನಾಯಕರು ಕಾಗೇರಿ ಸಾಹೇಬರು ಹಿಡ್ಕೊಂಡು ಎಡೆ ಹೆಟ್ಟು ತಟ್ಟಿ ಹೇಳಿ ನನಗೆ, ನಮ್ಮ ಮೇಲೆ ಜನರ ಪರವಾಗಿ ಕೆಲಸ ಮಾಡಿದ್ದೀವಿ, ಜನರ ಹೋರಾಟಕ್ಕೋಸ್ಕರ ನಮ್ಮ ಮೇಲೆ ಕ್ರಿಮಿನಲ್ ಕೇಸಸ್ ಇದೆ. ಒಂದು ಕಾಣಲ್ಲ. ಉಲ್ಟಾ ಮಹಿಳೆಯರ ಮೇಲೆ ದೌರ್ಜನ್ಯ, ಮಹಿಳೆಯರ ಮೇಲೆ ಅತ್ಯಾಚಾರ, ಇಂಥ ಥರ ಕೇಸಸ್ನೇ ಇವರು ಎಲ್ಲರ ಮೇಲೆ ನಿಮಗೆ ಸಿಗ್ತದೆ ಕ್ರಿಮಿನಲ್ ಕೇಸಸ್ ಅಂತ ನಿಮ್ಮ ಚಾನಲ್ ಮುಖಾಂತರ ಎಲ್ಲರಿಗೆ ಹೇಳಲಿಕ್ಕೆ ಬಯಸ್ತೀನಿ. 5 ವರ್ಷ ಹಿಂದೆದು ಕೇಸ್ ನೀವು ಸುಮ್ಮನೆ ಈಗ ಇಲೆಕ್ಷನ್ ರಾಜಕಾರಣಕ್ಕೋಸ್ಕರ ಏನು CBI probe reports ಸರಿಯಾಗಿ ಆಗಿದೆ, ಅವರೇ ಲೀಡರ್ಸ್ಗೆ ಅವರಿಗೆ ನಾಚಿಕೆ ಆಗೋದು ಥರದ್ದು ಸಂದರ್ಭ ಬಂದಿದೆ. ಮತ್ತೆ ಒಮ್ಮೆ ಸತಿ ತಂದು ಏನು ಜನರಿಗೆ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ ನನಗೆ ನಾ ಅಂತ ಅರ್ಥ
ಅಂದರೆ ಪರೇಶ್ ಮಸ್ತಾ ಪ್ರಕರಣದಲ್ಲಿ ಕಾಗೇರಿ ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ರು ಅಂತ ಅನ್ಸುತ್ತೆ ಮೇಡಮ್, ಹೆಂಗೆ?
ನನಗೆ ಗೊತ್ತಿಲ್ಲ, ಮಾಡಿರಬೇಕು. ಅವರಿಗೆ ಅವ್ರ ಮೇಲೆ ಒಂದು ಕೇಸ್ ಕೂಡ ಆಗಿಲ್ಲ, ಅವ್ರಿಗೆ ಒಂದು ಅರೆಸ್ಟ್ ಕೂಡ ಆಗಿಲ್ಲ. ಬಾಕಿ ಮಿಕ್ಕಿದ್ದು 100 ಜನರ ಮೇಲೆ ಕೇಸ್ ಆಗಿದೆ. ಯಾಕೆ ಮತ್ತೆ ಮತ್ತೆ ಅವರೇ ಹೇಳ್ತಾ ಇದ್ದಾರೆ ಕೇಸ್ ಆಗಿದೆ ಅಂತ, ಮತ್ತೆ ಯಾಕೆ ಇವರು ಕೊಟ್ಟಿದ್ರು ಕೇಸ್ ಆಗಲಿಕ್ಕೆ? ಇವರೇ ಶಾಸಕರುನ ಶಿರಸಿ.
ಮೇಡಮ್, ಈಗ Prajwal Revanna ಅವರ Pendrive ವಿಚಾರವಾಗಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈಗ ಅವರನ್ನು ಬಂಧನ ಮಾಡಬೇಕು, ರೇವಣ್ಣ ಅವರನ್ನು ಸಹಿತ ಬಂಧನ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಈಗ ನೀವೇನು ಹೇಳ್ತೀರಾ ಮೇಡಮ್?
ನೋಡಿ, ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ cases are very serious cases. ಯಾರೊಬ್ಬರು ಹೆಣ್ಮಕ್ಳು ಈ ಥರ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂತ, FIR ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಇನ್ವೆಸ್ಟಿಗೇಷನ್ಸ್ ಆಗಬೇಕು, ಪ್ರೋಬ್ ಆಗಬೇಕು, ಲೀಗಲ್ ಹಂತದಲ್ಲಿ ಆ್ಯಕ್ಷನ್ ಕೂಡ ಆಗಬೇಕು. ಸೊ ಈ Prajwal Revanna ಕೇಸಲ್ಲಿ SIT ಕೂಡ ಸಿದ್ದರಾಮಯ್ಯ ಸರ್ಕಾರ ಸಾಹೇಬರು ಕೂಡ ಹಾಕಿ SIT probe ಇಟ್ಟಿದ್ದಾರೆ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಪ್ರೋಬ್ ನಡೀತಕ್ಕಂಥ ಸಂದರ್ಭದಲ್ಲಿ MP ಇರ್ತಕ್ಕಂಥ Prajwal Revanna ದೇಶ ಬಿಟ್ಟು ಹೊರಗಡೆ ಹೆಂಗೆ ಹೋಗಿದ್ದು ಅಂತ ಒಂದು ಪ್ರಶ್ನೆ ಇವತ್ತು. ಯಾಕೆಂದರೆ ಜರ್ಮನಿ ಫ್ರ್ಯಾಂಕ್ಫರ್ಟಲ್ಲಿ ಇದ್ದಾರೆ ಅಂತ ನಿಮ್ಮ ಎಲ್ಲ ಚಾನಲ್ಸ್ನೇ ತೋರಿಸ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ. ಬಟ್ ಆದರೆ ಒಂದು MP ದೇಶ ಬಿಟ್ಟು ಹೋದಾಗ ಸಂದರ್ಭ ಹೋಮ್ ಮಿನಿಸ್ಟರ್ಗೆ ಗೊತ್ತಾಗುತ್ತೆ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ಗೆ ಗೊತ್ತಾಗುತ್ತೆ, ಮತ್ತು ಇವರನ್ನೇ ಸಪೋರ್ಟ್ ಮಾಡಿ ಪ್ರಜ್ವಲ್ ರೇವಣ್ಣಗೆ ಹೊರಗಡೆ ಕಳಿಸಿದ್ದಾರೆ ಅಂತ ಒಂದು ಪ್ರಶ್ನೆ ಇವತ್ತು ಇಡೀ ಜನರಿಗೆ ಬರ್ತಂಥ ಸಂದರ್ಭ. ಇವರು BJP JDS alliance ಅಲ್ಲಿ ಕೂಡ ಇದೆ ಅಂತ ಅನ್ಸುತ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ BJP ಅವರು, ಮುಖ್ಯವಾಗಿ ಪ್ರಧಾನಿಯವರು ಕ್ಲಾರಿಫೈ ಮಾಡಬೇಕು. ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ನಿಟ್ಟಿನಲ್ಲಿ ಇದೇ ಥರ ಮಹಿಳೆಯರ ರಕ್ಷಣೆ ನಮ್ಮ ಪ್ರಧಾನಿ ದೇಶದ ಮಹಿಳೆಯರ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಪ್ರಧಾನಿ ಉತ್ತರ ಕೊಡಬೇಕು ಇದಕ್ಕೆ.
ಈಗ ಪ್ರಹ್ಲಾದ್ ಜೋಶಿ ಸೇರಿದಂತೆ ಬಹಳಷ್ಟು ಬಿಜೆಪಿ ನಾಯಕರು ಹೇಳ್ತಾ ಇರೋದೇನೆಂದರೆ ರೇವಣ್ಣ ಫ್ಯಾಮಿಲಿ ಅವರಿಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಪರೋಕ್ಷವಾಗಿ ಸಾಥ್ ಕೊಟ್ಟಿದೆ, ಹಾಗಾಗಿ ಅವರು ಎಲೆಕ್ಷನಲ್ಲಿ ಯಾವುದೇ ಡ್ಯಾಮೇಜ್ ಮಾಡದೆ ಮತದಾನದ ನಂತರ ಅವರು SIT ತಂಡ ರಚನೆ ಮಾಡಿದರು. ಮತ್ತು ಇಲ್ಲಿ ಸರ್ಕಾರ ಇರೋದು ಸಹಿತ ಕಾಂಗ್ರೆಸ್ ಸರ್ಕಾರ, ಅವ್ರು ಯಾಕೆ ಹೋಗ್ಬಿಟ್ರು ಅಂತಲೇ ಕೇಳ್ತಾ ಇದ್ದಾರೆ.
ಸಿ the incident ಯಾವಾಗ ಬಂತು, ಎಲ್ಲ ಚಾನಲ್ಸ್, ಟ್ವಿಟರ್ಸ್ ಈ ಥರ ಇಂದ ಇನ್ಸಿಡೆಂಟ್ ಯಾವಾಗ ಎಲ್ಲರಿಗೆ ಗೊತ್ತಾಯಿತು, ಅದು ಆಗ್ತಾ ಗೊತ್ತಾದ ತಕ್ಷಣ ಅವರು ಪ್ರೋಬ್ ಹಾಕಿದಾರೇನಾ? ಏನು ಒಂದು ತಿಂಗಳ ಆಗಿದ್ಮೇಲೆ, ಒಂದು ವಾರ ಆಗಿದ್ಮೇಲೆ, 15 ದಿವಸ ಆಗಿದ್ಮೇಲೆ ಗೊತ್ತಾಕ್ಷಣ SIT probe ಹಾಕಿದ್ದಾರೆ. ಇನ್ನೂ ಎಷ್ಟು ಫಾಸ್ಟ್ ಮಾಡಬೇಕು? At the earliest probe hockey investigation start ಮಾಡಿಸಿದ್ದಾರೆ.
ಅಂದರೆ ಅಮಿತ್ ಶಾ ಅವರು ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದ್ದ ಮೇಲೆ ಅವ್ರು ಯಾಕೆ ಹೋಗಕ್ಕೆ ಬಿಟ್ಟರು Prajwal Revanna ಅವ್ರನ್ನ? ಪ್ರಜ್ವಲ್ ಅವ್ರನ್ನ ಹೋಗಕ್ಕೆ ಬಿಟ್ಟಿದ್ದೆ ಕಾಂಗ್ರೆಸ್ದವರು ಅಂತಲೇ ಹೇಳ್ತಾ ಇದ್ದಾರೆ ನಿನ್ನೆ ಅಮಿತ್ ಶಾ ಅವರು ಹೇಳಿದ್ರು.
ಎಲ್ಲಿ ಹೋಗಿದ್ದಾರೆ? ಔಟ್ ಆಫ್ ಕಂಟ್ರಿ ಹೋಗಿದ್ದಾರೆ. ಸೊ ಔಟ್ ಆಫ್ ಕಂಟ್ರಿ ಹೋದಾಗ ಸಂದರ್ಭದಲ್ಲಿ ಒಂದು MLA ಇರಲಿ, MP ಇರಲಿ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ಗೆ, ಏರ್ಪೋರ್ಟ್ಗೆ ಎಲ್ಲರಿಗೆ ಗೊತ್ತಾಗುತ್ತೆ. Under whose ministry is external affairs minister? Congress, BJP? Congress, BJP, BJP. So who has to reply to this? ಯಾರು ಉತ್ತರ ಕೊಡಬೇಕು? ಕಾಂಗ್ರೆಸ್ ಸರ್ಕಾರ ಕೊಡಬೇಕು, BJP ಸರ್ಕಾರ ಕೊಡಬೇಕು? BJP ತಾನೇ.
ಬಟ್ ಅವರು
ಮತ್ತು ಅಮಿತ್ ಶಾ ಅವರು ಹೋಮ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ಗೆ ಇಂಟೆಲಿಜೆನ್ಸ್ ಇಲ್ಲ ಅಂದರೆ ಒಂದು MP, ಅದು ಕೂಡ ಅಂಥ ಸೀರಿಯಸ್ ಪ್ರೋಬ್ ನಡೀತಕ್ಕಂಥ MP ಹೋಗ್ತಾ ಇದ್ದಾರೆ ಅಂತ, how did they open the borders? ಮತ್ತು ನಮ್ಮ ದೇಶ ಸಂರಕ್ಷಣೆ ಏನಿಲ್ಲ, ಮತ್ತು ಇವರು ಕೇಂದ್ರ ಅಲ್ಲಿ ಸರ್ಕಾರ ಮಾಡಿ ಏನು ಮಾಡ್ತಾ ಇದ್ದಾರೆ? ಅದಕ್ಕೆ ಕಾಂಗ್ರೆಸ್ ತರಬೇಕು ಅಂತ ನಾವು ಎಲ್ಲರೂ ಹೇಳ್ತಾ ಇದ್ದೀವಿ.
ಇದಾಗಿತ್ತು ಕಾಂಗ್ರೆಸ್ ಅಭ್ಯರ್ಥಿ Anjali Nimbalkar ಅವರ ಮಾತು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.
Brought you by Vigor, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.